ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಮಸ್ತಾಗಿರುವಂತಹ ಮಾವಿನಕಾಯಿ ಚಟ್ನಿ ಅಥವಾ ಕಡಲೆಬೇಳೆ ಚಟ್ನಿಯನ್ನು ಏಕದಮ್ ಸಿಂಪಲ್ ಆಗಿರಿ ಅಷ್ಟ ಪದ್ಧತಿಯಾಗಿ ತೋರಿಸ್ತೀವಿ. ಮೊದಲು ಹೆಂಗೆ ಕಲ್ಲ ಕುಟ್ಟಿ ಮಾಡ್ತಿದ್ರಲ್ಲ ಅದೇ ರೀತಿ ಒಳಗೆ ಇವತ್ತಿನ ವಿಡಿಯೋದಾಗ ನೋಡ್ನೋರಿ. ನೋಡಿದ ಮೇಲೆ ನೀವು ಒಂದ್ಸಲ ಟ್ರೈ ಮಾಡಕ್ರಿ, ಇಷ್ಟು ಇಷ್ಟಪಡ್ತಿರಲ್ಲ ಇದನ್ನ ಆಹಾ ಅಂತೀರಿ. ಆಮೇಲೆ ಹಂಗಾದ್ರೆ ಸಬ್ಸ್ಕ್ರೈಬ್ ಒಂದು ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡ್ನು. ಹಂಗೆ ಫೇಸ್ಬುಕ್ದಾಗ ಫಾಲೋನು ಒತ್ತಿ ಬಿಡ್ರಿ. ಮೊದಲಿಗೆ ಮಾವಿನಕಾಯಿ ತೊಗೊಂಡಿದ್ದೀವಿ ರೀ. ನೀವು ಇಲ್ಲಿ ನೋಡ್ರಿ, ಹಸಿ ಮಾವಿನಕಾಯಿ ಇರ್ತಾವ್ರಲ್ಲ, ಇವು ಭಾಳ ಮಸ್ತ್ ಅಂತಾವ್ರಿ ಅಲ್ರಿ. ಅದಕ್ಕೆ ಅದನ್ನ ಇದ್ದು ಅಂತಂದ್ರೆ ಚಟ್ನಿ ಮಾಡೋದ ಮರ್ಯಾಕೆ ಹೋಗಬೇಡ್ರಿ. ಅದಕ್ಕೆ ಈಗ ಏನು ಮಾಡ್ರಿ ಅಂತಂದ್ರೆ ಮಾವಿನಕಾಯಿನ ಸ್ವಲ್ಪ ತೊಳಿರಿ. ತೊಳೆದಾದ್ಮೇಲೆ ಅವನ ಸಣ್ಣಂಗಿ ಹಿಂಗೆ ಕಟ್ ಮಾಡಿ ತಗೋಬೇಕು. ನಡಬಾರ ಗೊಟ್ಟ ಇರ್ತದ್ರಲ್ಲ, ಅದನ್ನು ತೆಗೆದೋಗಿರಿ. ಆಮೇಲೆ ಈಗ ಚಂದಂಗಿ ಹಿಂಗೆ ಸಣ್ಣ ಸಣ್ಣಂಗಿ ಕಟ್ ಮಾಡಿ ಇಟ್ಕೊರಿ. ಇನ್ನು ನೆಕ್ಸ್ಟ್ ಒಂದು ಕಾರುಕಲ್ಲಾಗ ಏನು ಮಾಡ್ರಿ ಅಂತಂದ್ರೆ ಒಂದು ಸ್ವಲ್ಪ ಜೀರಿಗೆ ಹಾಕ್ರಿ. ಜೀರಿಗೆ ಹಾಕಿ ಸಣ್ಣಂಗಿ ಅರಿರಿ. ಅವ್ನು ಕುಟ್ಟುಬೋದ್ರಿ, ಸ್ವಲ್ಪ ಅದು ಪುಡಿ ಪುಡಿ ಆಗಲಿ ಅಲ್ಲಿ ತನಕ ನೀವು ಏನು ಮಾಡ್ರಿ ಜೀರಿಗೆ ಅರಿರಿ. ಅದಾದ್ಮೇಲೆ ಅದೇ ಕಾರುಕಲ್ಲಾಗ ಒಂದು 4 ಎಸಳ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿ ಮಸ್ತ್ ಅನಿಸ್ತತೆ. ನೀವು ಬೇಕಂತಂದ್ರೆ ಒಬ್ಬೊಬ್ಬರು ಸ್ಕಿಪ್ ಮಾಡೋರಿದ್ರೆ ಮಾಡ್ಬೋದ್ರಿ, ಆದ್ರೆ ಬೆಳ್ಳುಳ್ಳಿ ಹಾಕಿದ್ರು ಚಲೋ ಆಗ್ತೈತಿ. ಆಮೇಲೆ ಅದನ್ನು ದಮ್ ದಮ್ಮಂಗಿ ಜಜ್ಜಿದ ಮೇಲೆ ಇದಕ್ಕೆ ಒಂದು 5-6 ಹಸಿ ಮೆಣಸಿಕಾಯಿ, ಸಣ್ಣ ಸಣ್ಣವ್ರೆ 5-6 ಹಸಿ ಮೆಣಸಿಕಾಯಿ ಹಾಕ್ರಿ. ಅದ್ರ ಜೊತೆನ ಸ್ವಲ್ಪ ನಾವು ಇಲ್ಲಿ ಉಪ್ಪನ್ನು ಸೇರಿಸಿಬಿಡ್ರಿ, ನೋಡ್ಕೊಂಡು ಹಾಕ್ರಿ. ಉಪ್ಪು ಭಾಳ ಬೇಡ, ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಉಪ್ಪು ಹಾಕಿ ಚಂದಂಗೆ ಅದನ್ನು ಕುಟ್ಟಕ್ಕೆ ಸ್ಟಾರ್ಟ್ ಮಾಡಿರಿ. ಮೆಣಸಿಕಾಯಿ ದಮ್ ದಮ್ಮಂಗಿ ಇಲ್ಲಿ ನೀವು ಮಿಕ್ಸರ್ಗೆ ಹಾಕ್ತನಂತಂದ್ರೆ ಕೇಳಿದ್ರಂದ್ರೆ ಹಾಂ ಹಾಕ್ಬೋದ್ರಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಒಂದಕ್ಕೂ ಮಸ್ತಾಗಿ ಒಂದು ಹಳ್ಳಿ ಶೈಲಿ ಬರಲಿ ಅಂಥೇಳಿ ಕಾರು ಯೂಸ್ ಮಾಡತ್ತೇವೆ. ಈ ಕಡೆ ಬೇಳೆ ಕಡಲೆಬೇಳೆದವ್ರಲ್ಲೇ ಒಂದು ಅರ್ಧ ಕಪ್ ಕಡಲೆಬೇಳೆ ನಾವು ಮೊದಲೇ ನೆನೆಸಿ ಇಟ್ಕೊಂಡಿದ್ದೇವೆ ರೀ. ಅವನ್ನ ಇಲ್ಲಿ ಹಾಕತ್ತೀವಿ ನೋಡಿರಿ. ನೀವು ಒಂದು 2-3 ತಾಸು ನೆನೆಸಿಡ್ರಿ, ಚಂದಂಗೆ ನೆನಿತಾವು ಕಡಲೆಬೇಳೆ. ಅವನ್ನೂ ತಂದ ಈ ಕಾರು ಕಲ್ಲಾಗ ಹಾಕಿ ಚಂದಂಗಿ ನೀವು ಕುಟ್ಟಬೇಕಾಕೈತಿ. ನಿಮಗೆ ಏನ್ರ ಮಿಕ್ಸರ್ಗೆ ಹಾಕೋರು ಇದ್ರೆ ಹಾಕ್ರಿ, ತರಿ ತರಿಯಾಗಿ ಮಾಡ್ರಿ, ಮಸ್ತನೂ ಆಗ್ತೈತಿ. ಆಮೇಲೆ ಈ ಕಾರು ಕಲ್ಲಾಗ ನಡ್ಬರ್ಕ್ ಏನು ಮಾಡ್ರಿ ಅಂತಂದ್ರೆ ಬ್ಯಾಳಿ ಸ್ವಲ್ಪ ತಿರುವಾಡ್ಬೇಕ್ರಿ. ಅಂದ್ರೆ ಮ್ಯಾಲ ಚಮಚ ತೊಗೊಂತ ಸ್ವಲ್ಪ ತಿರುವಾಡಿ ಮಾಡಿ ಮ್ಯಾಲ ಕೆಳಗೆ ಚಲೋ ತಂಗಿ ಕೊಟ್ರಿ. ಅದಾದ್ಮೇಲೆ ಮಾವಿನಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿರ್ತಿರ್ಲ, ಆ ಮಾವಿನಕಾಯಿನೂ ತೊಗೊಂಡು ಬರೀಲಿ. ಮಾವಿನಕಾಯಿನೂ ಸಮಾಧಾನಲೆ ಆ ಬ್ಯಾಳಿ ಜೊತೆ ಸಣ್ಣಂಗೆ ನೀವು ಕುಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಇದ್ರದೊಂದು ಮಜಾನ ಭಾರಿ ಇರ್ತೈತ್ರಿ ನೋಡ್ರಿ. ಬೇಕಂತಂದ್ರೆ ಆ ಕಡ್ಲಿ ಬೇಳೆ ಹಂಗೆ ಮಾವಿನಕಾಯಿ ಎರಡು ಸೇರಿ ಏನು ಟೇಸ್ಟ್ ಬರ್ತೈತ್ರಲ್ಲ, ಇಷ್ಟು ಮಸ್ತ್ ಅನಿಸ್ತೈತೆ ನಿಮಗೆ ತಿನ್ನುವಾಗ. ಏಕದಮ್ ಅಂದ್ರೆ ಏಕದಮ್ ಮಸ್ತ್ ಐತ್ರಿ ನೋಡಿ. ನೆಕ್ಸ್ಟ್ ರೀ ಇನ್ನೊಂದು ಸ್ವಲ್ಪ ಬೇಳೆ ಉಳಿದಿದ್ದು ಅಂತಂದ್ರೆ ಅವನು ಫಸ್ಟಿಗೆನ ಎಲ್ಲ ಬೇಳೆ ಹಾಕಬೇಡ್ರಿ, ಯಾಕಂತಂದ್ರೆ ಒಂದ್ಸಲ ಹೆಚ್ಚು ಕಡಿಮೆ ಆಗ್ತಿರ್ತೈತಿ. ನಾವಿಲ್ಲಿ 1.5 ಮಾವಿನಕಾಯಿ ತೊಗೊಂಡೇವು ಅಂದ್ರೆ ಒಂದು ಮಾವಿನಕಾಯಿ ಮೇಲೆ ಇನ್ನೊಂದು ಅರ್ಧ ತೊಗೊಂಡಿದ್ದೆವು. ನೀವು ಹುಳಿ ಇತ್ತಂದ್ರೆ ಭಾಳ ಏನು ಬೇಡ, ಒಂದ ತೊಗೊಂಡ್ರು ನಡಿತೈತಿ, ಗೊತ್ತಾತ್ರಲ್ಲೇ. ಇಷ್ಟ ಆದ್ಮೇಲೆ ಬರಬ್ಬರಿಯಾಗಿ ಆ ಬ್ಯಾಳಿ ಮಾವಿನಕಾಯಿ ಚಂದಂಗಿ ನೀವು ಕುಟ್ಕೋಬೇಕು. ಒಬ್ಬೊಬ್ಬರು ಏನು ಮಾಡ್ತಾರೆ ರೀ ಅಂತಂದ್ರೆ ಆ ಮಾವಿನಕಾಯಿ ಮೇಲೆ ಏನು ಇರ್ತೈತ್ರಲ್ಲ ಅದನ್ನು ತೆಗಿತಾರೆ, ಅಂದ್ರೆ ಹಸಿರು ಹಸಿರು ಎಲ್ಲ ತೆಗೆದು ಹಂಗೂ ಕೊಡ್ತಾರೆ, ಒಬ್ಬೊಬ್ರು ಹಾಕಿನೂ ಕೊಡ್ತಾರೆ. ನೀವು ಹೆಂಗೆ ಬೇಕಾದ್ ಮಾಡ್ಕೋಬೋದು. ಹಂಗೆ ನೆಕ್ಸ್ಟ್ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಅದ್ರಾಗ ಒಂದು ಸಾಂದ್ ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ಕಟ್ ಮಾಡಿ ಹಾಕತ್ತೀವಿ. ನೀವು ಇಲ್ಲಿ ಉಳ್ಳಾಗಡ್ಡಿ ಹಾಕಂಗಿಲ್ಲ ಅಂತಂದ್ರೂ ನಡಿತೈತಿ ರೀ, ಹಾಕಿರೂ ನಡಿತೈತಿ, ಸ್ಕಿಪ್ ಮಾಡ್ರೂ ನಡಿತೈತಿ.
ಈಗ ಅದನ್ನು ಒಂದ್ಸಲ ಮಿಕ್ಸ್ ಮಾಡಿರಿ. ಹಂಗೆ ಒಂದು ಕಡೆ ಒಂದು ಸಾಂದ್ ಅದ್ರಾಗ ಎಣ್ಣೆ ಕಾಯಿ ಹಾಕಿಡ್ರಿ. ಎಣ್ಣೆ ಕಾದಾದ್ಮೇಲೆ ಅದ್ರಾಗ ಒಗ್ಗರಣೆ ಕೊಡ್ರಿ. ಸಾಸ್ವಿ, ಹಂಗೆ ಈ ಕೆಂಪು ಮೆಣಸಿನ್ಕಾಯಿ, ಕರಿಬೇವು, ಸ್ವಲ್ಪ ಅರಿಶಿನ ಪುಡಿ, ಇದನ್ನೆಲ್ಲ ಚಂದಂಗಿ ಒಗ್ಗರಣೆ ಕೊಟ್ಟ ಇಲ್ಲಿ ತಡ್ಕ ಕೊಟ್ಟಂಗೆ ಮಾಡಿಬಿಡ್ರಿ. ಭಾಳ ಅಂದ್ರೆ ಭಾಳ ಮಸ್ತಾಗಿ ಒಂದು ಒಗ್ಗರಣೆ ಆಗ್ತೈತಿ. ಆ ಒಂದು ಏನು ಚಟ್ನಿ ಮಾಡತ್ತಿದ್ದೀವಲ್ರಿ, ಅದಕ್ಕೊಂದು ಎಕ್ಸ್ಟ್ರಾ ಫ್ಲೇವರ್ ಬಂದಂಗೂ ಆಗ್ತೈತಿ ನೋಡಿ. ಬರೋಬ್ಬರಿಯಾಗಿ ಅದನ್ನು ಒಂದ್ಸಲ ಮಿಕ್ಸ್ ಮಾಡಿರಿ. ಭಾಳ ಅಂದ್ರೆ ಭಾಳ ಮಸ್ತ್ ಕಾಣ್ತೈತಿ. ನೋಡೋಕೆ ಎಷ್ಟು ಚಂದ ಕಾಣ್ತೈತಿ ಚಟ್ನಿ, ಅಷ್ಟ ತಿನ್ನಾಕೂ ಬರೋಬ್ಬರಿ ಇರ್ತೈತಿ. ಇದನ್ನು ನೀವು ರೊಟ್ಟಿ ಜೊತೆ ತಿನ್ಬೋದು ರೀ, ಚಪಾತಿ ಜೊತೆ ತಿನ್ಬೋದು, ಅನ್ನ ಜೊತೆ ತಿನ್ಬೋದು, ಎಲ್ಲದ್ರ ಜೊತೆ ತಿನ್ಬೋದು. ಏಕದಮ್ ಸಿಂಪಲ್ ಆಗಿರುವಂತಹ ಈ ಚಟ್ನಿ ಈ ದಿನದಾಗ ನೀವು ಮಿಸ್ ಮಾಡಕ್ಕೆ ಹೋಗ್ಲೇಬಾರ್ದ್ರಿ, ಹೌದಿಲ್ರಿ? ಏನಂತೀರಿ? ಹಂಗಾದ್ರೆ ಈ ಒಂದು ಮಾವಿನಕಾಯಿಯ ಚಟ್ನಿ ನಿಮ್ಗೆ ಇಷ್ಟ ಆಗೈತಿ ಅಂತ ಅಂದ್ಕೊಂಡೇವು. ಇಷ್ಟ ಆಗಿದ್ರೆ ಏನು ಮಾಡಬೇಕು? ತಪ್ಪಲಾರ್ದ ಒಂದ್ಸಲ ಟ್ರೈ ಮಾಡಿರಿ. ಹೆಂಗೆ ಬಂದಿತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ನಾಗ ಹೇಳೋದ ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಮತ್ತೊಂದು ಏನ್ರಿ ಅಂತಂದ್ರೆ, ಏನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ನೆನಪಿರಲಿ, ಇದು Saviruchiya sobagu ಅನ್ನದಾತೋ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.